ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಚಾರು ಬದಲಾಗಿದ್ದಾಯ್ತು. ಹಳೆ ಚಾರು ಎಂಟ್ರಿ ಕೊಡ್ತದಾಳೆ. ಹಳೆ ಹಳೆ ಚಾರು ಎಂಟ್ರಿಗೆ ನಿಜವಾಗ್ಲೂ ಕೂಡ ವೈಶಾಖ ತರಗುಟ್ಟಿ ಹೋಗಬೇಕಾಗಿದೆ. ವೈಶಾಖ ಕತೆ ಅದು ಗತಿ ಅಂತಾನೆ ಹೇಳ್ಬೋದು. Because ಹಳೆ ಚಾರು ಹೇಗೆ ಏನು ಅನ್ನೋದು ವೈಶಾಖಗೆ ತುಂಬ ಚೆನ್ನಾಗಿ ಗೊತ್ತು. ಅವಳು ಪಟ್ಟು ಹಿಡಿದು ನಿಂತರೆ ಖಂಡಿತ ಕೂಡ ಈ ಕಡೆ ವೈಶಾಖ ಏನೇ ಮಾಡಿದ್ರೂ ಕೂಡ ಅವಳನ್ನು ಅವಳು ಕಾಪಾಡ್ಕೊಳ್ಳೋದೇ ಕಷ್ಟ. ಅಷ್ಟರ ಮಟ್ಟಿಗೆ ಇಲ್ಲಿ ಚಾರು ಸಿಡಿದೇಳ್ತಾಳೆ. ಹಾಗಿದ್ರೆ ಅಂಥದ್ದು ಏನಪ್ಪ ಆಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ, ಯಾವುದು ಕೂಡ ಅನ್ಕೊಂಡಾಗೆ ಆಗ್ತಾನೇ ಇಲ್ಲ. ಈ ಕಡೆ ವೈಶಾಖ ಮತ್ತು ರುಕು ಪಕ್ಕಾ ಪ್ಲಾನ್ ಮಾಡಿಕೊಂಡು ಎಲ್ಲನೂ ಕೂಡ ಎಕ್ಸಿಕ್ಯೂಟ್ ಮಾಡಿದ್ರು. ಆದರೆ ಅವ್ರು ಅನ್ಕೊಂಡಾಗೆ ಆಯ್ತಾ? ಖಂಡಿತ ಇಲ್ಲ. ಅವ್ರು ಏನು ಅಂದ್ಕೊಂಡ್ರು ಕೂಡ ಅದು ಆಗಲೇ ಇಲ್ಲ. ಅದು ಹೇಗಪ್ಪ ಅವ್ರು ಅಂದ್ಕೊಂಡಿದ್ದು ಆಗಲಿಲ್ಲ, ಎಲ್ಲ ಕೂಡ ಆಗ್ತಿದೆಯಲ್ಲ ಅಂದ್ಕೊಂಡ್ರೆ ರಿಸಲ್ಟ್ ಏನಿತ್ತು? ಆ ರಿಸಲ್ಟ್ ಆಯ್ತಾ? ಖಂಡಿತ ಇಲ್ಲ. ಹಾಗಿದ್ರೆ ಏನಾಗಿರಬಹುದು? ಈ ಒಂದು ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ ಏನಾಯಿತು, ಏನು ಕತೆ ಅಂತ. ಈ ಕಡೆ ವೈಶಾಖ ಮತ್ತು ರುಕು ಇಬ್ಬರು ಕೂಡ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದೆ. ಇಲ್ಲಿ ಚಾರು ಅಂಧನ ಹಾಳು ಮಾಡಿದ್ರು. ಚಾರು ಕೂಡ ಒಳ್ಳೆ ಮನಸ್ಸಿನಿಂದಾಗಿ ತನ್ನ ಅಕ್ಕ ಹುಷಾರಾಗಬೇಕು, ಅವಳ ಕಾಲು ಸರಿ ಹೋಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಅವಳ ಅಂಧನ ಸರಿ ಹೋಗಲಿ ಅನ್ನೋ ರೀಸನ್ನಿಂದ ಅವಳು ತನ್ನ ತಲೆಯನ್ನೇ ಕೂದಲನ್ನೇ ಮುಡಿ ಕೂಡ ಕೊಟ್ಲು. ಇವತ್ತು ಆಕೆಯ ಅಂಧ ದೇವರ ಒಂದು ಪಾದಕ್ಕೆ ಸೇರಿದೆ. ಅದಕ್ಕೆ ಕಾರಣ ವೈಶಾಖ ಗುಣಮುಖ ಆಗಬೇಕು ಅಂತ. ಆದರೆ ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಚಾರಿ ಸಿಡಿದೇಳ್ತಾನೆ, ತಿರುಗಿ ಬೀಳ್ತಾನೆ. ಆದರೆ ಇಲ್ಲಿ ವೈಶಾಖ ಅಂತೂ ತಾನೇನು ಮಾಡೇ ಇಲ್ಲ, ತನಗೇನು ಗೊತ್ತೇ ಇಲ್ಲ, ನನಗೆ ಯಾಕೆ ಅಂತಿದ್ಯಾ, ಇದೆಲ್ಲ ಹೇಳಿದ್ದು ಚಾರು, ಚಾರು ಮಾಡಿದ್ದು ಏನು ಚಾರು, ಇವಾಗ ನನಗೆ ಬಯಸ್ತಾ ಇದೆಯಲ್ಲ ಅಂತ ಹೇಳ್ತಿದ್ದಾಗ ದಯವಿಟ್ಟು ಬೈಬೇಡ ರಾಮಾಚಾರಿ, ಇದನ್ನು ಅಕ್ಕಂದೇನೂ ಕೂಡ ತಪ್ಪಿಲ್ಲ ಅಂತ ಹೇಳ್ತಾರೆ. ತದನಂತರ ಇನ್ನೇನು ಮಾಡೋದು, ಹೆಂಡ್ತಿನೇ ರೀತಿ ಹೇಳ್ತಿದ್ದಾಳೆ ಅಂದಮೇಲೆ ತಾವಿನ್ನೇನಾದರೂ ಮಾಡ್ಲಿಕ್ಕಾಗತ್ತಾ, ಸರಿ ಆಯಿತು ಅಂತ ಹೇಳಿ ಕೋಪ ಮಾಡಿಕೊಂಡು ರಾಮಾಚಾರಿ ಒಳಗಡೆ ಬರ್ತಾರೆ. ಜೊತೆಗೆ ಈ ಕಡೆ ಚಾರು ಬಂದಿದೆ, ಯಾಕೆ ರಾಮಾಚಾರಿ ನಾನು ಅಂಧವಾಗಿ ಕಾಣಿಸ್ತಿಲ್ಲ ಅಂತ ನಿಂಗೆ ತುಂಬ ನೋವಾಗ್ತದ್ಯಾ, ಅದಕ್ಕೆ ಈ ರೀತಿ ಬಿಹೇವ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಆ ರೀತಿ ಯಾಕೆ ಅನ್ಕೋತೀರಾ ಮೇಡಮ್, ಖಂಡಿತ ಎಲ್ಲ ಆ ರೀತಿ ಎಲ್ಲ ಅನ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೆ ನಿಮ್ಮ ಬಗ್ಗೆ ಇರೋ ಪ್ರೀತಿ ವಿಶ್ವಾಸ ಎಲ್ಲವೂ ಕೂಡ ತುಂಬಾ ಜಾಸ್ತಿ ಆಗಿದೆ ರಾಮಾಚಾರಿ, ಮೊದಲಿಗೆ ಜಾಸ್ತಿ ಆಗಿದೆ ಚಾರು ಮೇಡಮ್ ಮೊದಲಿಗಿಂತ ಅಂತ ಹೇಳ್ತಿದ್ದಾನೆ ರಾಮಾಚಾರಿ. ನಂತರ ಇಲ್ಲಿ ಚಾರುಗೋಸ್ಕರ ನಿಜವಾಗ್ಲೂ ಕೂಡ ಅವಳಿಗೆ ಮುಜುಗರ ಆಗಬಾರ್ದು ಅಂತ ಹೇಳಿ ಆತ ಒಂದು ವಿಗ್ಗನ್ನು ಕೂಡ ತಂದು ಕೊಡ್ತಾರೆ. ಅದಕ್ಕೂ ಒಂದು ಕಾರಣ ಇರತ್ತೆ. Because Vaishakha ಇಲ್ಲಿ ಹೆದರ್ಕೊಂಡು ಚೀರ್ಕೊಂಡು ರಾಕ್ಷಸಿ ದೆವ್ವ ಥರ ಬಿಟ್ಲು ಅಂತ ಹೇಳಿ ಚಾರುಗೆ ಅವಮಾನ ಮಾಡಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರಾಮಾಚಾರಿ ಚಾರುಗೋಸ್ಕರ ವಿಗ್ಗನ್ನ ತಗೊಂಡು ಬರೋದು. ಆದರೆ ವಿಗ್ಗನ್ನ ಹಾಕೊಳ್ಳೋಕೆ ಹಿಂಜರಿತಾಳೆ ಚಾರು. Because ನಾನು ದೇವರಿಗೆ ಅಂತವನ್ನ ಸಮರ್ಪಣೆ ಮಾಡಿದ್ದೀನಿ, ಅದಕ್ಕೆ ಕಾರಣ ಅಕ್ಕನ ಒಂದು ಕಾಲು ಸರಿ ಹೋಗಬೇಕು ಅಂತ. ಆದರೆ ನಾನೀಗ ವಿಗ್ ಹಾಕೊಂಡ್ರೆ ಅದು ಮರೆ ಮಾಚೋದಾಗ ಆಗುವುದಿಲ್ವ, ಏನು ಬಂತು ಪ್ರಯೋಜನ ಅಂತ ಹೇಳಿ ಅದರ ಅವಶ್ಯಕತೆ ಬಂದರೆ ಹಾಕೋತೀನಿ ಅಂತ ಇಟ್ಕೋತಾಳೆ. ಆದರೆ ಇಲ್ಲಿ ವೈಶಾಖ ಮತ್ತು ರುಕ್ಕುಗೆ ತುಂಬ ಬೇಜಾರಾಗ್ತದ. ಯಾಕಂದರೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಮೊದಲಿಗಿಂತ ಜಾಸ್ತಿ ಕ್ಲೋಸ್ ಆಗಿದ್ದಾರೆ. ರಾಮಾಚಾರಿ ಮೊದಲಿಗಿಂತ ಚಾರುನ ಜಾಸ್ತಿ ಪ್ರೀತಿ ಮಾಡ್ತಿದ್ದಾನೆ, ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಿದ್ದಾನೆ. ನಿಜ ಹೇಳಬೇಕು ಅಂದರೆ ಅವರಿಬ್ಬರು ಮಾಡಿರೋ ಕೆಲಸದಿಂದಾಗಿ ಅವರಿಬ್ಬರು ತುಂಬಾ ಕ್ಲೋಸ್ ಆದರು. ಅವರ ನಡುವೆ ಇರೋ ಪ್ರೀತಿ, ಬಾಂಡಿಂಗ್ ಎಲ್ಲ ಕೂಡ ಜಾಸ್ತಿ ಆಯಿತು. ಇದನ್ನು ನೋಡಿದ ರುಕ್ಕುಗೆ ಏನಕ್ಕ ಇದು, ಏನು ಅನ್ಕೊಂಡ್ರೆ ಏನೋ ಆಯ್ತಲ್ಲ, ನೋವು ಅವ್ರಿಗೆ ತಟ್ತಾನೆ ಇಲ್ಲ, ಇಬ್ಬರು ಕೂಡ ಇನ್ನೂ ಕ್ಲೋಸ್ ಆಗಿ ಚೆನ್ನಾಗಿದ್ದಾರೆ ಅಂತ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ ರುಕ್ಕು? ಮನ್ಸುಗಳಿಗೆ ಯಾವುದೇ ರೀತಿ ನೋವು ಆಗದೆ ಇರ್ಬೋದು, ಆದರೆ ದೇಹಕ್ಕೆ ಪೆಟ್ಟು ಮಾಡಬಹುದಲ್ವ? ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಹೇಳ್ತಾರೆ. ಸರಿ ಆಯಿತು ಅಕ್ಕ, ಏನು ಪ್ಲ್ಯಾನು ಹೇಳು ಅಂದಾಗ ಪ್ಲ್ಯಾನನ್ನು ಹೇಳಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಅಂತ ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಇಬ್ಬರು ಕೂಡ ಚೀರ್ಕೊಳ್ಳೋಕೆ ಶುರು ಮಾಡ್ತಾರೆ, ಕಳ್ಳ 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 ಅಂತ. ಇಡೀ ಮನೆ ಮಂದಿ ಎಲ್ಲ ಅಲ್ಲಿಗೆ ಬರ್ತೆ. ಜಾನಕಿ ಅಮ್ಮ, ಚಾರು, ಚಾರ್ಯ, ಹಾಗೆ ಕೋದಂಡವ್ರು ಎಲ್ಲರೂ ಕೂಡ ಏನಾಯಿತು ಅಂತಂದರೆ ಕಳ್ಳ ಹೋದ ಕಳ್ಳ ಹೋದ ಅಂದಾಗ ಈ ಕಡೆ ರುಕ್ಕು ಕೋಲ್ ಇಟ್ಕೊಂಡು ದೊಣ್ಣೆ ಇಟ್ಕೊಂಡು ಹೋದರೆ ರಾಮಾಚಾರಿ ಕೂಡ ಹೋಗ್ತಾನೆ. ಎಲ್ಲರೂ ಒಂದೊಂದು ಕಡೆ ಹೋಗಿ ಹುಡುಕ್ತಿದ್ದಾರೆ. ಅದ್ರ ನಡುವೆ ಕೋಲ್ ತೊಗೊಂಡು ಹೋಗಿದ್ದೆ ರುಕ್ಕು ಲೈಟ್ ಆಫ್ ಮಾಡುವುದಕ್ಕೆ. ಲೈಟ್ ಆಫ್ ಮಾಡಿದ ನಂತರ ಚಾರು ಹುಡ್ಕೊಂಡು ಬರ್ತಿದ್ದಾಗೆ ದೊಣ್ಣೆ ತೊಗೊಂಡಿದ್ದ ರುಕ್ಕು ವೈಶಾಖ ಇಬ್ಬರು ಕೂಡ ಕಳ್ಳ ಅಂತ ಅನ್ಕೊಂಡಿದ್ದೆ ಚಾರುಗೆ ಸಖತ್ತಾಗಿ ಹೊಡೆದಾಕ್ಬಿಡ್ತಾರೆ. ನಂತರ ಲೈಟ್ ಆನ್ ಮಾಡ್ತಿ ರಾಮಾಚಾರಿ ಒಳಗಡೆ ಬರ್ತಾರೆ. ಬಂದದ್ ನೋಡಿದ್ರೆ ಚಾರುಗೆ ಬಾರಿಸ್ತಿದ್ದಾರೆ. ಏನಿದು ಅಂತ ಜಾನಕಿ ಅಮ್ಮ ಕೂಡ ಕೇಳ್ತಿದ್ದಾರೆ. ಅಯ್ಯೋ ಚಾರು, ನೀನ ದಯವಿಟ್ಟು ಕ್ಷಮಿಸ್ಬಿಡು, ಕಳ್ಳ ಕೂಡ ತಲೆಗೇನೋ ಹೊತ್ಕೊಂಡು ಹೋಗಿದ್ದ, ಹಾಗಾಗಿ ನೀನೇ ಕಳ್ಳ ಅಂತ ಅನ್ಕೊಂಡು ಹೊಡೆದಾಕ್ಬಿಟ್ವಿ, ದಯವಿಟ್ಟು ಕ್ಷಮಿಸ್ಬಿಡು ಚಾರು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೂ ಕೂಡ ಕಣ್ ಕಾಣಿಸೋದಿಲ್ವ ನಿಮಗೆ? ಚಾರು ತಲೆಗೆ ಎಷ್ಟು ರಕ್ತನೇ ಬರ್ತಿದೆ, ಅಷ್ಟು ಮಟ್ಟಕ್ಕೆ ಪೆಟ್ಟಾಗಿದೆ ಅಂತ ಹೇಳಿ ಇಲ್ಲಿ ಚಾರುನ ಕರ್ಕೊಂಡು ಒಳಗಡೆ ಹೋಗಿ ಫಸ್ಟ್ ಏಡ್ ಮಾಡ್ತಿದ್ದಾನೆ ರಾಮಾಚಾರಿ. ಈ ಕಡೆ ರುಕ್ಕು ಮತ್ತು ವೈಶಾಖ ಇಬ್ಬರು ಕೂಡ ಫುಲ್ ಖುಷಿ ಆಗ್ಬಿಡ್ತಾರೆ. ನಂತರ ರುಕ್ಕು, ಅಕ್ಕ ನೀನೇನೋ ಅನ್ಕೊಂಡಿದ್ದೆಲ್ಲ ಮಾಡ್ತಿದ್ಯಾ, ಆದರೆ ಈ ಮನೆ ಸರ್ವನಾಶ ಆಗಬೇಕಲ್ವ, ಅದಕ್ಕೆ ಏನಕ್ಕ ಮಾಡೋದು ಅಂತ ಕೇಳ್ತಿದ್ದಾಳೆ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ, ಅದು ಯಾವಾಗ ಏನು ಅಂತ ಹೇಳಬೇಕಾಗಿಲ್ಲ, ಯಾಕಂದರೆ ಅದಕ್ಕೆ ಮುಹೂರ್ತ ನೋಡೋ ಅವಶ್ಯಕತೆ ಇಲ್ಲ, ಒಂದೊಂದೇ ಮೆಟ್ಲನ್ನು ಹತ್ಕೊಂಡು ಮುಂದೆ ಹೋಗಬೇಕಾಗತ್ತೆ ಅಷ್ಟೆ. ಈಗ ನನ್ನ ಗಂಡಂಗೆ ನೋಡು, ಆಲ್ರೆಡಿ ಈ ಮನೆಗೆ ಏನೇನು ಬೆಂಕಿ ಹಚ್ಚೋಕೆ ಮಾಡಬೇಕೋ ಎಲ್ಲನ ಕೂಡ ರೆಡಿ ಮಾಡ್ಕೋತಿದ್ದೇನೆ. ನಾನು ಜೈಲಿಂದ ಬಂದಿರೋದೇ ಇವ್ರು ಯಾರಿಗೂ ಇಷ್ಟ ಇಲ್ಲ, ಅತ್ತೆ ಹೇಗೆ ರೇಗಿದ್ರು ಗೊತ್ತಾ ಅಂತ ಅತ್ತೆ ಬಗ್ಗೆ ಚಾಡಿ ಹೇಳಿದ್ದೇನೆ. ನನ್ನ ಗಂಡ ಅಂತೂ ಅಮ್ಮಂಗೆ ತಲೆಬಾಗಿ ನಡ್ಕೊಳ್ಳೋನು, ಅಮ್ಮನ ಪರನೇ ವಾದ ಮಾಡ್ತಿದ್ದಾನೆ, ಅಮ್ಮನ ಪರನೇ ನಿಂತಿದ್ದಾನೆ. ಈಗ ಇದ್ದ ಅಂದ ಮಾತ್ರಕ್ಕೆ ಮುಂದೆ ಕೂಡ ಇರಬೇಕು ಅಂತಿಲ್ಲ, ನಿಧಾನವಾಗಿ ಅವನು ನನ್ನ ಕಡೆ ಬಂದೇ ಬರ್ತಾನೆ, ಅದು ನನಗೆ ಗೊತ್ತದ. ಹಾಗೆ ನೀನು ಕೂಡ ನಿನ್ನ ಗಂಡನ್ನ ನಿನ್ನತ್ತ ಸೆಳ್ಕೋಬೇಕು. ಆ ನಂತರ ನೋಡು ಅಣ್ಣ ತಮ್ಮದಿರು ಎಲ್ಲ ಕೂಡ ತಿರುಗಿ ಬಿದ್ದರೆ ಈ ಮನೆ ಹೇಗೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಕೃಷ್ಣನ ಹತ್ರ ರುಕು ಕೂಡ ಹೋಗ್ತಾಳೆ. ಕೃಷ್ಣ, ನೀನು ಹೇಳಿದ್ದೆ ಅಲ್ವಾ ವೈಶಾಖನ ಅಕ್ಕನ ನೋಡ್ಕೊ ಅಂತ. ನಾನು ವೈಶಾಖ ಅಕ್ಕನ ಅಬ್ಸರ್ವ್ ಮಾಡಿದೆ ಗೊತ್ತಾ? ವೈಶಾಖ ಅಕ್ಕ ಎಷ್ಟು ಒಳ್ಳೆಯವ್ರು ಗೊತ್ತಾ? ನಿಜವಾಗ್ಲೂ ದೇವ್ರ ಹತ್ರ ಹೋಗಿದ್ದೆ, ನನ್ನ ಕಾಲು ರೆಡಿ ಮಾಡು, ಸರಿ ಮಾಡಿಬಿಡು ದೇವ್ರೆ, ನನಗೋಸ್ಕರ ಅಲ್ಲ ಇಡೀ ಮನೆಯವ್ರಿಗೋಸ್ಕರ, ಅವ್ರಿಗೂ ನಾನು ಕೂಡ ಸಹಾಯ ಮಾಡಬೇಕು, ದಯವಿಟ್ಟು ನನ್ನ ಕಾಲು ಸರಿ ಮಾಡು ಅಂತ ಕೇಳ್ಕೊತಾ ಇದ್ರು. ನಿಜವಾಗ್ಲೂ ಕೃಷ್ಣ, ಕೆಟ್ಟವ್ರು ಕೂಡ ಒಳ್ಳೆಯವ್ರು ಆಗ್ತಾರೆ ಕೃಷ್ಣ ಅಂತ ಕೇಳ್ತಿದ್ರೆ ಯಾಕೆ ಆಗೋದಿಲ್ಲ ರುಕು, ನಾನಾಗಿಲ್ವಾ? ನಾನು ನಿನ್ನ ಜೊತೆ ಸಿಕ್ಕಾಗ ಹೇಗಿದ್ದ, ಆದರೆ ಇವತ್ತು ಬದಲಾಗಿಲ್ವಾ ನಾನು ಅಂದಾಗ, ಹಾಗಿದ್ರೆ ಕೆಟ್ಟವ್ರು ಒಳ್ಳೆಯವ್ರು ಆಗ್ತಾರೆ ಅಂದರೆ ಒಳ್ಳೆಯವ್ರು ಕೂಡ ಕೆಟ್ಟವ್ರು ಆಗಬಹುದಲ್ವಾ ಅಂತಿದ್ರೆ ಏನು ಮಾತಾಡ್ತಿದ್ಯಾ ರುಕು ನೀನು ಅಂದಾಗ, ಹೌದು ರಾಮಾಚಾರಿ, ಚಾರು ನೋಡ್ತಿದ್ರೆ ನನಗೆ ತುಂಬಾ ಓವರ್ ಆಗಿ ನಡ್ಕೋತಿದ್ದಾರೆ ಅನಿಸ್ತದೆ, ತ್ಯಾಗಮಯಿ ಮನೆಗೆಲ್ಲಾನು ಕೂಡ ಮಾಡ್ತಾರೆ ಅಂತ, ಬಟ್ ಅವ್ರು ನಾಟಕ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂತಿದ್ದಾಗೆ ಇಲ್ಲಿ ಕೃಷ್ಣ ರೆಬಲ್ ಆಗ್ತಾನೆ. ಏನು ಮಾತಾಡ್ತಿದ್ಯಾ ರುಕು, ಇವತ್ತು ನಾನು ನೀನು ಚೆನ್ನಾಗಿದ್ದೀವಿ, ಜೊತೆಲಿದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣ ಚಾರು ಅದಕ್ಕೆ ಅನ್ನೋದು ನೆನಪಿಲ್ಲಿ ಅಂದಾಗ, ಆದರೂ ರಾಮಾಚಾರಿ ಏನು ನೀನು ವೈಶಾಖ ಅಕ್ಕ ನೋಡು ಅಂತ ಹೇಳಿದಾಗೇನೆ ನಾನು ಚಾರುನು ಕೂಡ ನೋಡಿ ಬಂದು ಹೇಳಿದ್ರೆ ಯಾಕೆ ನಂಬ್ತಿಲ್ಲ ನೀನು? ವೈಶಾಖ ಅಕ್ಕದ ಹೇಳಿದ್ ನಂಬ್ತೀಯ, ಇವ್ರು ಹೇಳಿದ್ ಯಾಕೆ ನಂಬೋದಿಲ್ಲ ನೀನು? ನಾನು ಅವ್ರ ಬಗ್ಗೆ ನಿಜನೇ ಹೇಳ್ತಿದ್ದೀನಿ ಕೃಷ್ಣ, ಹಾಗಿದ್ರೆ ಮುಂದೊಂದು ದಿನ ಬಂದು ನಾನು ಕೆಟ್ಟವಳು ಅಂತ ಹೇಳಿದ್ರೆ ನೀನು ನನ್ನ ಪರ ವಾದ ಮಾಡೋದಿಲ್ವಾ, ನನ್ನ ಪರ ನಿಲ್ಲೋದಿಲ್ವಾ, ನೀನು ಅವ್ರ ಮಾತನ್ನೇ ನಂಬಿಡ್ತೀಯ ಅಂತ ಕೇಳ್ತಿದ್ರೆ ಯಾಕೆ ಆ ರೀತಿ ಮಾತಾಡ್ತೀಯ ರುಕು ಅಂದಾಗ, ನಿಜ ಹೇಳು ಕೃಷ್ಣ, ನೀನು ನನ್ನ ಜೊತೆ ನಿಲ್ಲೋದಿಲ್ವಾ ಅಂದಾಗ ನಾನು ಯಾವತ್ತೂ ಕೂಡ ನಿಮ್ಮ ಜೊತೆನೇ ನಿಂತ್ಕೋತೀನಿ ಅಂತ ಹೇಳ್ತಾರೆ. ಈ ಕಡೆ ರುಕುಗೆ ಫುಲ್ ಖುಷಿ ಆಗ್ಬಿಡತ್ತೆ. ನಂತರ ವೈಶಾಖ ಚಾರು ಫೋಟೋ ಮುಂದೆ ರೂಮಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದಾರೆ. ಅದೇ ಟೈಮ್ಗೆ ಸರಿಯಾಗಿ ಚಾರು ಕೂಡ ಬರ್ತಾಳೆ. ಬಾಗ್ಲಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಿದ್ದಾಳೆ. ಏ ಚಾರು, ಏನು ಅಂದವಾಗಿದ್ದೀನಿ ಅಂತ ಕೊಬ್ಬಲ್ವ, ಅದಕ್ಕೇನೆ ನಿನ್ನ ಅಂದ ಹಾಳು ಮಾಡಬೇಕು ಅಂತಾನೆ ದೇವರಿಗೆ ಮುಡಿ ಕೊಡೋ ಹೆಸರಲ್ಲಿ ನಿನ್ನ ಮುಡಿ ಕೊಡ್ಸೋದು. ಜೊತೆಗೆ ನೀನು ಅಲ್ಲಿ ಮುಡಿ ಕೊಡಬೇಕಿದ್ರೆ ವ್ರತ ಮಾಡಿದೆ ಅಲ್ವಾ, ಅದಕ್ಕೆ ಬೆಂಕಿ ಹಾಗೆ ಜೇನು ಹುಳು ಪಟಾಕಿ ಎಲ್ಲ ಯಾರು? ನಾನೇ ಪಟಾಕಿ ಹಚ್ಚಿದ್ದು, ಜೇನು ಹುಳ ಬಿಟ್ಟಿದ್ದು ಎಲ್ಲನೂ ಕೂಡ ನಾನೇನೆ. ನನ್ನ ಕಾಲು ಚೆನ್ನಾಗಿದೆ, ನನ್ನ ಕಾಲಿಗೆ ಏನೂ ಆಗಿಲ್ಲ, ನಿನ್ನ ಹತ್ರ ಸೇವೆ ಮಾಡಿಸ್ಕೋಬೇಕು ಅಂತಾನೆ ಇಷ್ಟೆಲ್ಲ ಡ್ರಾಮಾ ಮಾಡಿದ್ದು. ನೋಡು, ಡ್ಯಾನ್ಸ್ ಮಾಡ್ತೀನಿ, ನಡಿತೀನಿ, ಓಡ್ತೀನಿ, ಎಲ್ಲ ಕೂಡ ಆಗುತ್ತೆ ಅಂತಿದ್ರೆ ಚಾರುಗೆ ತುಂಬಾ ನೋವಾಗ್ಬಿಡುತ್ತೆ, ಕೋಪ ಕೂಡ ಬರುತ್ತೆ. ಈ ಕಡೆ ರೆಬೆಲ್ ಚಾರು ಎಂಟ್ರಿ ಕೊಡ್ತಿದ್ದಾಳೆ. ಈ ಕಡೆ ರೂಮ್ಗೆ ಹೋಗಿದ್ದೆ, ಏನು ವೈಶಾಖ ನನ್ನ ಹತ್ರನೇ ನಾಟಕ ಮಾಡಿದ್ಯಾ, ಕಾಲು ನೋವಾಗಿದೆ ಅಂತ ಹೇಳಿ ಈ ರೀತಿ ಎಲ್ಲ ಮಾಡಿದ್ಯಾ, ಖಂಡಿತ ಅದೇ ಕಾಲನ್ನು ಹೇಗೆ ಮುರ್ತಾಗ್ತೀನಿ ನೋಡ್ತಾರು. ಇನ್ನು ಮುಂದೆ ನಿನ್ನ ಪಾಲಿಗೆ ನಾನು ಹಳೆ ಚಾರು ಆಗೇ ಇರ್ತೀನಿ. ಇನ್ನು ಹಳೆ ಚಾರು ಏನು ಮಾಡ್ತಾಳೆ ಅನ್ನೋದನ್ನು ಮಗನೊಮ್ಮೆ ನಿನಗೆ ತೋರಿಸಿ ಹೇಗೆ ಬುದ್ಧಿ ಕಲಿಸ್ತೀನಿ ನೋಡ್ತಾ ಇರು ಅಂತ ಹೇಳಿ ರೆಬಲ್ ಆದ ಚಾರು ವೈಶಾಖ ನಿಜವಾಗಿ ಕಾಲು ಮುರಿಯೋಕೆ ಮುಂದಾಗ್ತದ.